ನಮ್ಮ ವಿಶೇಷ ಒಳಾಂಗಣ ಕೇಸರಿ ಕೃಷಿ ತರಬೇತಿ ಕಾರ್ಯಕ್ರಮಕ್ಕೆ ಸೇರಿ ನಿಮ್ಮ ಸ್ವಂತ ಜಾಗದಲ್ಲಿ ವಿಶ್ವದ ಅತ್ಯಂತ ಅಮೂಲ್ಯವಾದ ಮಸಾಲೆ ಬೆಳೆಯುವ ರಹಸ್ಯಗಳನ್ನು ಅನ್ಲಾಕ್ ಮಾಡಿ. ನಮ್ಮ ಸಮಗ್ರ ತರಬೇತಿ ಕಾರ್ಯಕ್ರಮವನ್ನು ಮಹತ್ವಾಕಾಂಕ್ಷಿ ರೈತರು, ತೋಟಗಾರಿಕೆ ಉತ್ಸಾಹಿಗಳು ಮತ್ತು ಸುಸ್ಥಿರ ಕೃಷಿಯ ಬಗ್ಗೆ ಆಸಕ್ತಿ ಹೊಂದಿರುವ ಯಾರಿಗಾದರೂ ವಿನ್ಯಾಸಗೊಳಿಸಲಾಗಿದೆ. ತಜ್ಞರ ಮಾರ್ಗದರ್ಶನ, ಒಳಾಂಗಣ ಕೃಷಿ ಮತ್ತು ಕೇಸರಿ ಕೃಷಿಯಲ್ಲಿ ವರ್ಷಗಳ ಅನುಭವ ಹೊಂದಿರುವ ಉದ್ಯಮ ತಜ್ಞರಿಂದ ಕಲಿಯಿರಿ. ಹ್ಯಾಂಡ್ಸ್ ಆನ್ ತರಬೇತಿ, ಸಂವಾದಾತ್ಮಕ ಕಾರ್ಯಾಗಾರಗಳು ಮತ್ತು ನೈಜ ಜೀವನದ ಪ್ರದರ್ಶನಗಳ ಮೂಲಕ ಪ್ರಾಯೋಗಿಕ ಕೌಶಲ್ಯಗಳನ್ನು ಪಡೆಯಿರಿ. ನೆಡುವಿಕೆಯಿಂದ ಕೊಯ್ಲು ಮಾಡುವವರೆಗೆ ಕೇಸರಿ ಕೃಷಿ ಪ್ರಕ್ರಿಯೆಯ ಪ್ರತಿಯೊಂದು ಹಂತವನ್ನು ಅರ್ಥಮಾಡಿಕೊಳ್ಳಿ. ಸುಸ್ಥಿರ ಅಭ್ಯಾಸಗಳು, ಪರಿಸರದ ಪ್ರಭಾವವನ್ನು ಕಡಿಮೆ ಮಾಡುವಾಗ ಇಳುವರಿಯನ್ನು ಗರಿಷ್ಠಗೊಳಿಸಲು ಪರಿಸರ ಸ್ನೇಹಿ ವಿಧಾನಗಳನ್ನು ಅನ್ವೇಷಿಸಿ. ವ್ಯಾಪಾರದ ಒಳನೋಟಗಳು, ಮಾರ್ಕೆಟಿಂಗ್, ಮಾರಾಟ ಮತ್ತು ನಿಮ್ಮ ಕೇಸರಿ ಕೃಷಿ ಹವ್ಯಾಸವನ್ನು ಲಾಭದಾಯಕ ವ್ಯಾಪಾರವನ್ನಾಗಿ ಪರಿವರ್ತಿಸುವುದರ ಕುರಿತು ಸಲಹೆಗಳನ್ನು ಪಡೆಯಿರಿ. ಕಾರ್ಯಕ್ರಮದ ಮುಖ್ಯಾಂಶಗಳು: ಒಳಾಂಗಣ ಕೃಷಿ ತಂತ್ರಗಳು, ಆಧುನಿಕ ತಂತ್ರಜ್ಞಾನ, ಬುದ್ಧಿವಂತ ವಿಧಾನಗಳೊಂದಿಗೆ ಒಳಾಂಗಣ ಕೃಷಿಯ ಕಲೆಯನ್ನು ಕರಗತ ಮಾಡಿಕೊಳ್ಳಿ. ಕೇಸರಿ ಕೃಷಿ ಒಂದು ನೂರು ಒಂದು, ಕೇಸರಿ ಜೀವಶಾಸ್ತ್ರ, ಆದರ್ಶ ಬೆಳೆಯುತ್ತಿರುವ ಪರಿಸ್ಥಿತಿಗಳು ಮತ್ತು ಆರೈಕೆ ಸಲಹೆಗಳಿಗೆ ಆಳವಾಗಿ ಧುಮುಕುವುದು. ಹವಾಮಾನ ನಿಯಂತ್ರಣ, ನಿಮ್ಮ ಕೇಸರಿ ಸಸ್ಯಗಳಿಗೆ ಪರಿಪೂರ್ಣ ಪರಿಸರವನ್ನು ಹೇಗೆ ರಚಿಸುವುದು ಎಂದು ತಿಳಿಯಿರಿ. ಕೊಯ್ಲು ಮತ್ತು ಸಂಸ್ಕರಣೆ, ಕುಂಕುಮವನ್ನು ಕೊಯ್ಲು ಮಾಡುವ ಮತ್ತು ಮಾರುಕಟ್ಟೆಗೆ ತಯಾರಿಸುವ ನಿಖರವಾದ ಪ್ರಕ್ರಿಯೆಯನ್ನು ಅರ್ಥಮಾಡಿಕೊಳ್ಳಿ. ವ್ಯಾಪಾರ ತಂತ್ರಗಳು, ವ್ಯಾಪಾರ ಯೋಜನೆಯನ್ನು ಅಭಿವೃದ್ಧಿಪಡಿಸಿ, ನಿಮ್ಮ ಉತ್ಪನ್ನವನ್ನು ಮಾರುಕಟ್ಟೆ ಮಾಡಿ ಮತ್ತು ಕೇಸರಿ ಕೃಷಿಯ ಅರ್ಥಶಾಸ್ತ್ರವನ್ನು ಅರ್ಥಮಾಡಿಕೊಳ್ಳಿ. ಯಾರು ತರಬೇತಿಗೆ ಹಾಜರಾಗಬಹುದು? ನಗರ ರೈತರು, ತೋಟಗಾರರು, ಉದ್ಯಮಿಗಳು ಮತ್ತು ಕೇಸರಿ ಕೃಷಿಯಲ್ಲಿ ಆಸಕ್ತಿ ಹೊಂದಿರುವ ಎಲ್ಲಾ ಸಾರ್ವಜನಿಕ ವ್ಯಕ್ತಿಗಳು. ವೈಯಕ್ತಿಕಗೊಳಿಸಿದ ಕೇಸರಿ ಕೃಷಿ ಕಲಿಕೆಯ ಶಕ್ತಿಯನ್ನು ಅನುಭವಿಸಿ. ಇಂದೇ ಸೈನ್ ಅಪ್ ಮಾಡಿ ಮತ್ತು ನಿಮ್ಮ ಸಂಪೂರ್ಣ ಸಾಮರ್ಥ್ಯವನ್ನು ಸಾಧಿಸಲು ಮೊದಲ ಹೆಜ್ಜೆ ಇರಿಸಿ. VOLIWIN, ನಿಮ್ಮ ಯಶಸ್ಸು ನಮ್ಮ ಬದ್ಧತೆ. ಪಠ್ಯಕ್ರಮವನ್ನು ಒಳಗೊಂಡಿದೆ: ಕೇಸರಿ ಇತಿಹಾಸ, ಕೇಸರಿ ಕೃಷಿ ಘಟಕ ಸ್ಥಾಪನೆ ವಿಧಾನಗಳು, ಹೂ ಬಿಡುವ ಹಂತ, ಯಂತ್ರೋಪಕರಣಗಳ ಅಳವಡಿಕೆ, ಹೂ ಬಿಡುವ ಹಂತಕ್ಕಾಗಿ ಒಳಾಂಗಣ ಹವಾಮಾನ ನಿರ್ವಹಣೆ, ಕೇಸರಿ ಕಾರ್ಮ್ಸ್ ಸಂಗ್ರಹಣೆ ಮತ್ತು ವಿಂಗಡಣೆ, ಹೂ ಬಿಡುವ ಹಂತಕ್ಕೆ ಕಾರ್ಮ್ಗಳನ್ನು ಹೊಂದಿಸಿ, ರೋಗಗಳ ನಿರ್ವಹಣೆ, ಪೋಷಕಾಂಶಗಳ ನಿರ್ವಹಣೆ, ಹೂವುಗಳ ಕೊಯ್ಲು, ಪ್ಯಾಕಿಂಗ್ ಮತ್ತು ಮಾರ್ಕೆಟಿಂಗ್ ತಂತ್ರಗಳು, ಕಾರ್ಮ್ಸ್ ಪ್ರಸರಣಕ್ಕಾಗಿ ಘಟಕ ಸೆಟಪ್, ಪ್ರಸರಣಗಳ ಹಂತಕ್ಕಾಗಿ ಹವಾಮಾನ ನಿರ್ವಹಣೆ, ಕಾರ್ಮ್ಸ್ ಸ್ಲೀಪಿಂಗ್ ಹಂತಕ್ಕಾಗಿ ಹವಾಮಾನ ನಿರ್ವಹಣೆ, ಕೊಯ್ಲು ಕೊಯ್ಲು ಮತ್ತು ಹೂ ಬಿಡುವ ಹಂತಕ್ಕೆ ಹೊಂದಿಸುವುದು. ಕೋರ್ಸ್ ವಿವರಗಳು. ಯಾವುದೇ ಸಮಯದಲ್ಲಿ ಪ್ರಾರಂಭಿಸಿ. ನಿಮ್ಮ ಅನುಕೂಲಕ್ಕಾಗಿ ನಿಮ್ಮ ವೈಯಕ್ತಿಕಗೊಳಿಸಿದ ತರಬೇತಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿ. ಸ್ಥಳ: ವೈಟ್‌ಫೀಲ್ಡ್, ಬೆಂಗಳೂರು ಹತ್ತಿರ. ಅವಧಿ: ನಿಮ್ಮ ಗುರಿಗಳು ಮತ್ತು ಲಭ್ಯತೆಯ ಆಧಾರದ ಮೇಲೆ ಹೊಂದಿಕೊಳ್ಳುವ. mobail no ಒಂಬತ್ತು ಒಂದು ಒಂಬತ್ತು ನಾಲ್ಕು ಎಂಟು ಒಂದು ಒಂಬತ್ತು ಒಂದು ಆರು ಏಳು ಎರಡು ಆರು. ಈಗ ಸೈನ್ ಅಪ್ ಮಾಡಿ. ವಿವರಣೆಯಲ್ಲಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡಿ.